ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಾ? ಗಂಗಮ್ಮ ತಾಯಿನ ನೋಡಿ ಒಂದು ಸಾರಿ. ಇವಾಗ ನಾನು ಮೇಕೆ ಎಲ್ಲ ತೋರಿಸಿದ್ನಲ್ಲ ನಿಮಗೆ, ಈ ಅಮ್ಮನಿಗೆ ಬಲಿ ಕೊಡೋದು. ಒಂದು ನಾ ಐದು ಮೇಕೆ, ನಾಲ್ಕು ಮೂರು ಕುರಿ, ಮತ್ತು ಒಂದು ಚಿಕನ್ ಒಂದು ಐವತ್ತು ಕೆ ಜಿ. ಫುಲ್ಲು ಇರುತ್ತೆ ಜಾತ್ರೆ. ಎಲ್ಲರೂ ನೋಡಿ, ಜಾತ್ರೆಗೆ ಬನ್ನಿ, ತಾಯಿ ಗಂಗಮ್ಮ ನೋಡಿ. ಇವು ಈ ತಾಯಿ ಗಂಗಮ್ಮನೇ, ಆ ತಾಯಿ ಗಂಗಮ್ಮನೇ, ಮತ್ತು ಅಲ್ಲೊಂದು ಗಂಗಮ್ಮ ಐತೆ, ಅಲ್ಲಿ ಕುತ್ಕೊಂಡು ತಲೆಯಲ್ಲಿ ಬರೀ ದೇವರು. ಮತ್ತು ಆಫೀಸ್ ರೂಮಲ್ಲೊಂದು ಗಂಗಮ್ಮ ಇದೆ. ನೋಡಿ ಫ್ರೆಂಡ್ಸ್, ಎಲ್ಲರೂ ನೋಡಿ. ನಿಮಗೆ ಗಂಗಮ್ಮ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆನಾ ಫ್ರೆಂಡ್ಸ್? ಗಂಗ್ ತಾಯಿ ಗಂಗಮ್ಮ ಅಂದರೆ ಯಾರಿಗೂ ಇಷ್ಟ ಇರಲ್ಲ. ನಾವು ಕುಡಿಯೋ ನೀರು ಗಂಗಮ್ಮನೇ, ಮುಖ ತೊಳೆಯೋ ನೀರು ಗಂಗಮ್ಮ, ಸ್ನಾನ ಮಾಡೋದು ಗಂಗಮ್ಮ. ತಾಯಿ ಇಲ್ಲ ಇಲ್ದಿರ ಇರೋ ಜಾಗ ಯಾವುದು? ಪ್ರತಿ ಜಾಗದಲ್ಲಿ ತಾಯಿ ಇದ್ರೇ ತಾಯಿ ಇದ್ರೇ ನಾವು ಬದುಕೋಕ್ಕಾಗೋದು. ತಾಯಿ ಇಲ್ಲ ಅಂದರೆ ನಾವು ಬದುಕೋಕ್ಕೆ ಆಗಲ್ಲ. ಓಕೆನಾ ಫ್ರೆಂಡ್ಸ್? ಹಾಗೆ ಎಲ್ಲರೂ ನೋಡ್ತಾ ಇರೋರೆಲ್ಲ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ಫ್ರೆಂಡ್ಸ್, ಎಲ್ಲರಿಗೂ ಬಾಯ್.